ಮೂರ ದಿನದಾಗ ಮುರುದೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುರುದೇನ.
ದೊಂದನಿ ಹುಡುಗಿ ದಾಳಂದಿ ನೀ ನೋಡಕ ಬಾಳ ನೈಸದಿ. ದೊಂದನಿ ಹುಡುಗಿ ದಾಳಂದಿ ನೀ ನೋಡಕ ಬಾಳ ನೈಸದಿ. ಕಾಯಿಪಲ್ಯ ಬೇಕೇನ್ರಿ? ಕಾಯಿಪಲ್ಯ 10 ರೂಪಾಯಿದ ಕಿಲೋ, 10 ರೂಪಾಯಿದ ಕಿಲೋ. ಹೀರಿಕಾಯಿ, ನುಗ್ಗಿಕಾಯಿ, ಸೌಂತಿಕಾಯಿ ಯಾರಿಗ್ ಬೇಕು? ಬಡ ಬಡ ಬರ್ರಿ, ಲಘು ಲಘು ತಗೋರಿ. ಅಲ್ರಿ, ಅವನವನಿ ಕೊರೋನಾ ಎಂಬ ವೈರಸ್ ಬಂದ್ ಹೋತಲ್ರಿಪ್ಪ. ಅಂತಾದ್ರಾಗ ನಮ್ಮಂತ ಬೀದಿ ವ್ಯಾಪಾರಗಳು ವ್ಯಾಪಾರ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಇಲ್ಲಂತೂ ಬಂದ ಬಾಳ ತಾತ ಯಾಕ ಕ್ವಾನ ತಿಂದ ಮಬ್ಬಾದಂಗ ಅದಾರ. ಇಲ್ಲೇ ಎಲ್ಲರ ತಳ್ಯಾಕ ಹೋಗಿ ನೋಡೋಣ, ಮತ್ತೆ ಚಲೋ ಯಾರ ಇದ್ರ ಅಲ್ಲೇ ವ್ಯಾಪಾರ ಆಗತ್ತೆ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದ್ರನ ಬೆಳ್ಳಕ್ಕಿ, ನಾಮನಿ ಮುಂದ ಹಾದರ ದನಿ ಮೇಲೆ ಕೂನ ಹಿಡಿಯಾಕಿ, ನಾವೂರಾಗ ಇರಲೀಗ ಹುಡುಕಾಡಿ ಸಾಯಾಕಿ, ನಾವೂರಾಗ ಇರಲೀಗ ಹುಡುಕಾಡಿ ಸಾಯಾಕಿ, ಸಿಕ್ಕನ ಬದುಕಿಲ್ಲೋಕಿ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದ್ರನ ಬೆಳ್ಳಕ್ಕಿ, ನಾಮನಿ ಮುಂದಾದರ ದನಿ ಮೇಲೆ ಕೂನ ಹಿಡಿಯಾಕಿ.
2020 ಬಿಸಿಗಿ ಡೈರಿ ಮಿಲ್ಕ ಚಾಕ್ಲೇಟ ತರ್ತೀನ ಹೋ ಅಂದ್ರ, ಆನೆ ಬಂದ ನೀ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. 2020 ಬಿಸಿಗಿ ಡೈರಿ ಮಿಲ್ಕ ಚಾಕ್ಲೇಟ ತರ್ತೀನ ಹೋ ಅಂದ್ರ, ಆನೆ ಬಂದ ನೀ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಗಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಗಡಬಡಿಸಿ ನಾನ ವ್ಯಾಪಾರಕ್ಕ ಹೊಂಟ್ರ, ಗಡಬಡಿಸಿ ನಾನ ಕಾಲೇಜ್ಗ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ನೋಡ್ತಾನ ನಾಟಕ, ನನ್ನ ನೋಡ್ತಾನ ನಾಟಕ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ನೀನ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ, 108 ಹುಡುಗರು ಕೊಟ್ಟ ಬಿಟ್ಟು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವ ಚಿಕ್ಕಿ ಅಡ್ಜಸ್ಟ್ ಆಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನ್ಗ್ಯಾರೋಗಿಲ್ಲ, ಕಾಯತನ ಕಟ್ಟಿನ ಮಾವಯ್ಯ, ನೀ ಕಾಯತನ ಕಟ್ಟಿನ ಮಾವಯ್ಯ, ನೀ ಕುಂತ ನೋಡ ದುಡುದು ಇಟ್ಟಿನ ಮಾವಯ್ಯ ಮಾವಯ್ಯ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಯಾ ಸುಣ್ಣ ಕರ್ಕರ್ದ ನಾತಿನ್ಯ, ಯಾ ತುಂಬ ತಿನ್ನಕ್ಕರು ಈ ತನ್ಯ.
ಎಂತ ಹಾದಿ ಬಂದೆ ಲಾವಣ್ಯ ಲಾವಣ್ಯ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮ್ಯಾಲ, ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮ್ಯಾಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ, ನಾ ಬರ್ತೀನಂತ ತೆಗೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ. ಕಾಡಿನ ಕಣ್ಣಾಗಿ ನೆನ್ನೆನ ಉಡಲಾಗಿ ನಿನ್ನನ್ನು ನೋಡಿದರ ನಾಳೈತಿ ನನ್ನ ಗಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ನಿನ ಸಾಕಿ
ನೀ ಅದಿಯ ಗಿಟ್ಟ ಹಿಡಿಸೀದಿ ನಿನ್ನ ಕೂಗ ಕೋಳಿ ಕುಕ್ಕ ಕಾಡ್ತೀನಿ ಮಟಕ ತಿಂತೀನಿ ಗುಟಕ ಹೋಗ್ತೀನಿ ಪುಸ್ತಕ ಪುಸ್ತಕ.
ನೀವು ಮಡ್ಕ ಆಡ್ಬೇಡ್ರಿ, ನೀವು ಮಡ್ಕ.
ನಿಮ್ಮ ಸಲುವಾಗಿ ನಿಮ್ಮ
ಹೈಸ್ಕೂಲ್ ಕಣ್ಣಿ ಫೇಮಸ್, ನಾ ಕುಡ್ತೀನ ವರ್ಷ ಚಾಯ್ಸ, ಇನ್ಸ್ಟಾರ್ ಕಮ್ಮಿ ಕೇದ ಪೀಸ, ನೀ ಮಾಡತಿ ಜಿಂಗ ಚಕ ಡ್ಯಾನ್ಸ, ನಾಡ ಅನ್ನಬೇಕಲ್ಲ ಪಟ ಮಾಡೋನು ಬಾರ ಜಿಂಗ ಚಾಕ, ನಾಡ ಅನ್ನಬೇಕಲ್ಲ ಪಟ ಮಾಡೋನು ಬಾರ ಜಿಂಗ ಚಾಕ.
ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಇಟ್ಟಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನೋ ಫೋನ್ಪೇ ನಂಬರ, ಚಲುವತ ನೋಟ ಚಲುವತ ನೋಟ ಕಳ್ಳೆ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ, ಚಲುವತ ನೋಟ ಕಳ್ಳೆ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ. ಅರಿತ ಯವ್ವ, ಅರಿತ. ಏ ನಿನ್ನ ಸತ್ಯನ ಸಾಲಿ ಬಿಟ್ಟು ಬರ್ಲಿ, ಚಡ್ಡಿ ಹೋಗ್ತು ಚೋಳ ಬಿಡ್ಲಿ. ಅಲ್ಲ ನಿನ್ನ ಕಣ್ಣಾಗ ಒಂದ್ ಹಾಕ್, ನಿನ್ನ ಕಣ್ಣಾಗ ಸಗಣಿ ತುಂಬಲಿ. ಅಲ್ಲ ಎದುರಿಗೆ ಬರೋ ಹುಡುಗಿ ಕಾಣಂಗಿಲ್ಲ ಏನ್ ಕಣ್ಣಾಗ?
ಏ ಯಾಕ್ಲೆ ಹುಚ್ಚ ಹುಡುಗಿ, ಕುಂದಿರ್ಗಿ ಊರಾಗ ಮೀಸಿ ಹೊತ್ತು ಬರೋ ಹುಡುಗ ಕಾಣೋದಿಲ್ಲನ? ಮುರಿತ್ರು ನನ್ನ ಮೂಲಂಗಿ ಮುಂದಿನ ತುದಿನ ಮುರಿತೆ.
ಏ ಮುಲ್ಲ ಹಳೆ ಮುಲ್ಲ, ನನ್ನ ತಳನ ಚೀಲ ಹರಿತ್.
ಎಲ್ಲಿ? ಅಯ್ಯಯ್ಯೋ ಮುರಿತ್ರು ನನ್ನ ಮುಂದಿನ ಮೂಲಂಗಿ ತುದಿನ ಮುರಿತೆ. ಇದನ್ ತೋರ್ಸಾಕ್ ಬರಂಗಿಲ್ಲ.
ಆ ನೋಡ್ ಹುಡುಗ, ನನ್ನ ಈ ಹಾದ್ ಬಡತಕ್ಕ ನಂದು ಚೀಲ ಮುರಿದೈತಿ, ನಿನ್ನ ಮುಲ್ಲಂಗಿ ಮುರಿದೈತಿ.
ನೋಡ್ ಹುಡುಗಿ, ಈ ಏನು ಮೂಲಂಗಿ ಮುರಿದಿಯಲ್ಲ, ಇದಕ್ಕೆ ದಂಡ ಕಟ್ಟಬೇಕು ನೀ ಈಗ.
ಹಾ, ನಾ ದಂಡ ಕಟ್ಟಬೇಕ? ಆಗಂಗಿಲ್ಲ.
ಆಗೋದಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ಇಲ್ಲಿ, ಯಾಕೆ ಕಟ್ಟುದಿಲ್ಲ?
ಅಯ್ಯಯ್ಯ, ನೀನ ಎದುರಿಗೆ ಬಂದ ಹಾದು ಈ ನನ್ನ ಚೀಲ ಹರಿದ ಮತ್ತ ನನಗ ದಂಡ ಕಟ್ಟತಿಲ್ಲ. ಅಲ್ಲ, ಈ ನನ್ನ ತಳ ಹರಿದಿದ್ಕ ಕೈಪಲ್ ಕೊಟ್ಟು ಹೋಗ, ಇಲ್ಲ ಅಂದೆ ಅಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಕಾಲ ಮುರಿಸ್ತೀನಿ.
ಬಪ್ಪರೆ ಬೊವ್ವಾರಿ ಬಸಲಿಂಗಿ, ಈ 20 ರೂಪಾಯಿ ಚೀಲ ಇಲ್ಲಿದೆ, ಬರೀ 1 ರೂಪಾಯಿ ಐತೆ. ಇಂತಾದಕ್ಕೆ ನಾನು 5,000 ರೂಪಾಯಿ ಕಾಯಿಪಲ್ಲೆ ಹೊರಾಕೂತ ನೋಡ್ ನೀನು. ಬಾವು ಬಾವು ಬೋರಂಗಿನದಿ ಹೇಳ ಮತ್ತ.
ಅದಕ್ಕೆ ಕರ್ಕೊಂಡ್ ಬಂದಿಲ್ಲ ಮತ್ತೆ.
ಹಾ ಮತ್ತೆ
ನೋಡ್ ಮಾಮ, ನಿಂದು ಮುಲ್ಲಂಗಿ ಮುರಿದೈತಿ, ನಂದು ಚೀಲ ಹರಿದೈತಿ, ಅದ್ರಾಗ ಏನೈತಿ?
ಹಾ ಹ್ಮ್ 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 ಆಯ್ತು ಆಯ್ತು ಹುಡುಗಿ, ನೀ ಅಂದಂಗ ಆಲೆ ಅಂದಂಗ ನಿಮ್ದು ನಾಮಧೇಯ ನಿಮ್ಮ ಅಪ್ಪ ಇಟ್ಟಿದ್ದು
ಇಬ್ರು ಅಡ್ಜಸ್ಟ್ ಆದ್ರ ಸಾಕು. ಏನಂತಿ? ಎತ್ಲೆ ಏನು ತೋರಿಸ್ಲಿ?
ಯಾರ ಒಂದ ಮಾಡಪ್ಪ, ನನಗ್ ತಡ್ಕೋದಾಗುದಿಲ್ಲ. ಅದಿ ಏನದ ಏನ್ ತೋರ್ಸೋದು ಮಾಡಿ ತೋರ್ಸೋದು?
ನನ್ನ ಹೆಸರ ಆರ್ತಿ ಅಂತ.
ಹ್ಮ್
ಕಿಪ್ಪಿ ಕೀರ್ತಿ.
ಕಿಪ್ಪಿ ಕೀರ್ತಿ ಅಲ್ಲ, ಎಲ್ಲರೂ ರತಿ ರತಿ ಅಂತ ಪ್ರೀತಿಯಿಂದ ಒದರ್ತಾರ.
ಹ್ಮ್
ಮತ್ತ ನಿಮ್ದೇನ್ರಿ?
ನನ್ನ ಹೆಸರ ರತಿ. ನಂದು ಊರಾಗ ಒಂದ್ ಅವನ ಐತ್ ಬಿಡ, ಆದಂಗಾತು. ನನ್ನ ಹೆಸರ ಮನ್ಮತ್ ಅಂತ. ಅಂದಂಗ ಇತ್ತಾಗ ಹಿಂಗ್ ಹಿಂಗ್ ಮಾಡ್ಕೋತ ಇತ್ತಾಗ ಹೊಂಟಿದ್ದಲ್ಲ ಯಾಕ?
ಅಯ್ಯ, ಏನ್ ಕೇಳ್ತಿ ಮಾರಯ್ಯ, ಬಾಜರ್ಕ್ ಹೊಂಟಿದ್ದ.
ಯಾಕ ರತಿ ಬಾಜರ್ಕ?
ಅಯ್ಯ ಅಲ್ಲ, ನಿನ್ನ
ಯಾಕ ರತಿ ಬಾಜರ್ಕ? ನನ್ನ ಹತ್ರನ ಐತಿ ತಾಜಾ ತಾಜಾ ಕಾಯಿಪಲ್ಯ.
ಅಲ್ಲ ಮಾಮ, ನಿನ್ನ ಕಡೆ ಏನೇನದಾವು?
ನನ್ನ ಕಡೆ ಸೌಂತಿಕಾಯಿ, ಹೀರಿಕಾಯಿ ನೋಡಿಲ್ಲ, ಮೂಲಂಗಿ, ಇದ್ರಾಗ ಯಾವ್ದು ಬೇಕು ಚಾಯ್ಸ್ ಮಾಡ್ಕೋ.
ಏನ್ರಿ ಇವ್ರ ಬಲಿ ಬರೀ ಉದ್ದು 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 ನಾವ ಅದಾವ.
ತಡ್ಕೋ ತಡ್ಕೋ ತಡ್ಕೋ,
ಬಾಳಿಕೆ ಬಾಳಿಕೆ ನೋಡಿ ಏನು?
ನೀ ನೋಡಿಲ್ ನೋಡು, ಐತಿ ಇಲ್ಲೇ ಮತ್ತ ತೋರಿಸ್ತೇನೆ.
ಬ್ಯಾಡಪ್ಪ, ಅವನಿಗೆ ತೋರ್ಸೋಣ ಕೇಳಕತ್ತಾನ.
ಉದ್ದದನು ಬ್ಯಾಡಿಲ್ಲ,
ಏ ಬರೀ ಉದ್ದು ಉದ್ದು ಅದಾವ, ಬೇಡ.
ಅವ ಬ್ಯಾಡಿಲ್ಲ, ಅವ ಮ್ಯಾಲೆ ಮತ್ ಮುಳ್ಮುಳು ಅದಾವ ನಡೀತತಿಲ್ಲ.
ಮತ್ ಬ್ಯಾರೆ ಏನದಾವ ನೋಡು.
ಈಗಲ್ ಹಾಗಲಕಾಯಿ ಹಾಗಲಕಾಯಿ ಮತ್ತ ಮುಂದ ಚೂಪ ಹಿಂದ ದಪ್ಪ ಕೆಂಪಗಿರ್ತತೆ ಗೆಣಸ. ಇದು ಗಾಜರ್ ಗಾಜರ್ ಗೆಣಸಲ್ಲ, ಕೈಯಾಗ ಹಿಡಿದ್ರ ಎಷ್ಟು ಹಿಡ್ತಾ ಆಗ್ಬೇಕ ಅಂತದ ಐತಿ.
ಅಯ್ಯಯ್ಯ, ಅವ್ ಬೇಕದು ಬ್ಯಾಡದು ಬ್ಯಾಡ ಮರ್ಯ, ನಿನ್ನಂತೆ ಬರೀ ಉದ್ದು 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 ಉದ್ದುದನ ಅದಾವ.
ಹ್ಮ್ ಹ್ಮ್ ಏ ತಡ್ಕೋ ತಡ್ಕೋ, ಚವಳಿಕಾಯಿ ಬದ್ನಿಕಾಯಿ ಅದಾವ ಮತ್ತ
ಹಾ, ಮತ್ತ ರೇಟ್ ಹೆಂಗ್ ಮಾಡಿದಿ?
ನೋಡ್ರತಿ. ಚವಳಿಕಾಯಿ 50 ರೂಪಾಯಿ ಮಾಡೀನಿ, ಬದ್ನಿಕಾಯಿ ಅಂತೂ ಈಗ ಲಗ್ನ ಸೀಸನ್ ಬಾಳ ಐತಲ್ಲ, ಅದಕ್ಕ 80 ರೂಪಾಯಿ ಮಾಡೀನಿ.
ಹಂಗಾರ ಒಂದ್ ಸ್ವಲ್ಪ ಕಡಿಮೆ
ಬಾರಿ. ಹಾ
ಕಂಗ್ರಾಚುಲೇಷನ್.
ನಾ ಹಿಂಗ
ಇನ್ನೊಂದ್ ಬರ್ಕೊಂಡ್ ನೋಡುನು.
ಅಡಿ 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 ಹಾ ಹಿಂಗಾಕತ್ ನೋಡ.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಬಡ್ಕೋ ಚಾನ್ಸ ಇಲ್ಲ.
ಸೀದಾ ಬಡ್ಕೊ ನೋಡುನು.
ಆಟಗ ಶಾಣೆ ಅದನವ.
ಹೌದು ಮತ್ತ ಹಿಂಗ್ ಬಡ್ಕೊಂಡ್ರೆ ಎದಕ್ಕೂ ಬಿಡಂಗಿಲ್ಲ, ಸೀದಾ ಬಡ್ಕೊಂಡ್ರೆ ಬಡ್ಕೊಂಡ ಬಿಡ್ತದ ಸೀದಾ.
ಚಾನ್ಸೇ ಇಲ್ಲ, ನೋ ವೇ.
ನೀ ಅವ ಇಬ್ರು ಕಲ್ತು ಬಡ್ಕೋರಿ, ನನಗ ಆಗಂಗಿಲ್ಲ.
ಆಯ್ತಾಯ್ತು. ಹಾ
ಸ್ವಲ್ಪ ಕಡಿಮೆ ಮಾಡಲ್ಲ ರೇಟ.
ನೋಡ್ರತಿ, ಬದ್ನಿಕಾಯಿ ತಗೊಂಡೆ ಅಂದ್ರ ಮೂಲಂಗಿ ಫ್ರೀ ಕೊಡ್ತೀನಿ, ಚೌಳಿಕಾಯಿ ತಗೊಂಡೆ ಅಂದ್ರ ಸೌಂತಿಕಾಯಿ ಫ್ರೀ ಕೊಡ್ತೀನಿ. ನಿನ್ನ ಸಂಬಂಧ ಆಫರ್ ಇಟ್ಟಿದ್ದೀನಿ ಇವತ್ತ ಜಾತ್ರೆ ಸಂಬಂಧ.
ಹಿಂಗದೇನ?
ಹಾ
ಹಂಗಾದ್ರ ಮಾಮ ಒಂದೊಂದೊಂದೊಂದೊಂದು ಕೆಜಿ ಕೊಡೂಲ.
ತಗೊಂಡ ಬಿಡ, ಮತ್ತೆ ಯಾಕ ತಡ? ಬಾ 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 ಇತ್ತ ಬಾ.
ಏನ್
ಮೊದಲ ಚೀಲ ಅರ್ಧೈತಿ, ಮತ್ತೆ ಎಲ್ಲಾರ ಬೀಳ್ತಾರೆ, ಏನ್ ಮಾಡ್ಲಿ?
ತೋರ್ಸ್ ಬೇಸ್ ಎಲ್ಲಿದಾವ ತೋರ್ಸ್.
ಇಲ್ಲೇ ಅದಾವ, ಇಲ್ಲೇ ಅದಾವ, ಇಲ್ಲೇ ಅದಾವ, ಇಲ್ಲಿ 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 ಇಲ್ಲಿ, ಅಲ್ಲ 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 ಅಲ್ಲಿ ಅಲ್ಲಿ ಅದಾವ.
ಬಾರಿಸ್ ತೋರ್ಸ್,
ನೀ ಅಂಜಿ ಮತ್ತ ಇಲ್ಲಿ ಅದಾವ.
ಬಾರಿಸ್ ತೋರ್ಸ್.
ಮತ್ತೇನಪ್ಪ ಮಾರ.
ಅಲ್ರಿ
ಏ ತಡಿ ತಡಿ, ನಾನು ಮುಗುದಿಲ್ಲ. ನಾ ತರಕಾರಿ ಕೊಟ್ನಿ, ಮತ್ ನೀ ನನ್ನ ಜೋಡಿ ಸ್ವಲ್ಪ ಮಾಡ್ಬೇಕ.
ಏನದು?
ಆಟ ಗಾಪ್ ಮಾಡ್ಬೇಡ. ವ್ಯಾಪಾರ ಅನ್ನಿ ವ್ಯಾಪಾರ.
ವ್ಯಾಪಾರ ವ್ಯಾಪಾರ ಮಾಡ್ತೀನಿ ಹೇಳ ಮಮ್ಮ, ಮಾಡಕ
ಹಾ
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಮಾಡ್ತೀನಿ ಮಾಮ. ಹೊಡಿಕೆ ಹೋ ಮಾಮ ಅಂದಳಿಕೆ ಕಳಿಸ್ ಕಡ್ಯಾಕಾತ ಇಲ್ಲಿ ಹೊಡಿ ಒಗದ ಬಿಡ, ಮತ್ತೆ ಯಾಕ ತಡ.
ಹಂಗ ರೆಡಿ ಮಮ್ಮ, ಒಂದು ಗಿಚ್ಚಿ ಗಿಲಿಗಿಲಿ.
ದುನಿಯಾ ಹುಡುಗಿ ಚಂದ ಬಾಳೈತಿ, ನಿನ್ನ ಜೋಡಿ ಕೂಡಿ ಬಂದ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಅಪಡ ಬಾಳಾಗೈತಿ.
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ
ಹೌದು, ಬಾಳ ಕೇಳಿ ನಾನು.
ನಾ ಹೇಳ್ದಂಗ ಮಾಡ್ತಿ.
ಹೇಳು.
ಮಾಡ್ ಮಾಡ.
ಹಿಂದಿತ್ತಂದ್ರ
ತಿಂಡಿ ತಂದ್ರ
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ತಲಿ ಯಾಕೆ ಟಾಕ್ ಮಾಡ್ಬೇಕು?
ತಲಿ ಬೇಡ, ಕಡಿಕ ಎತ್ತಾರ ಒಂದ್ ಕಡೆ ಮ್ಯಾಕ್ ಮಾಡಿ ನಿನ್ರ.
ಆಯ್ತಲ್ಲ ಅವಮಾನ.
ದುನಿಯಾ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡು ಬಂದ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ಮಾತಾಡೋದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ, ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ. ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳಗಲತಿ, ಅಜರ ಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಹೆಂಗ ನನ್ನ ಮರಿತಿ, ನನ್ನ ಬಿಟ್ಟ ನೀ ಹೆಂಗ ಇರತಿ, ಹೆಂಗರ ನನ್ನ ಮರಿತಿ.
ಮೆಸೇಜಾಗ ಶುರುವಾದ ಪ್ರೀತಿ, ಹೃದಯದಾಗ ಮೆಟ್ಟು ಮಾಡೀತಿ, ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ. ಮೆಸೇಜಾಗ ಶುರುವಾದ ಪ್ರೀತಿ, ಹೃದಯದಾಗ ಮೆಟ್ಟು ಮಾಡೀತಿ, ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ.
ಏನಪ್ಪ ಇದು ನಾಯಿ ಕೂಳ ಹಾಕ್ಲಿಕ್ಕಂದ್ರೆ ಯಾಕೆ ಸಾಕ್ಬೇಕಪ್ಪ ಇವ್ರು? ಅಲ್ಲ, ನನ್ನ ಮಗಳ ಹುಡುಕಾಡಕ್ ಬಂದ್ರ ನಾಯಿ ಕಡ್ಸ್ಕೊತಿದ್ ನೋಡಪ್ಪ, ಹಾಳ ನಾಯಿ ನೋನ್ ಹಾಡಾರೆ. ಯವ್ವಾ ಮಗಳ, ನಾನು ಮುದ್ದಿನ ಮಗಳ, ಎಲ್ಲಿ ಹೋಗಿದ್ವು ನಿಮ್ಮವನ?
ಯಪ್ಪ ಯಪ್ಪ, ನಾ ನಿನ್ನ ಮಗಳು.
ಹೌದವ, ನನ್ನ ಮಗಳ ಅಂದಲ್ಲೇ ಹೋದ್ರಿ ಮತ್ತೆ ಇನ್ನೊಬ್ಬರ ಮಕ್ಕಳನ್ನ ಒದರ್ತಿದ್ದೇನೆ.
ಮಾವಾರ ಅಡ್ನಾಡ ಅಲ್ರಿ, ಮುಂದೊಂದ್ ದಿನ ಮಳೆ ಆಗ ಅದನಿ ಮತ್ತ.
ಹಾ ಹಾ ಏ
ಏ PT ಮಳೆ ಅಂತ ಏನೇ ನಾ ಏನ್ ಬ್ಯಾರೆ ಏನು ಹೇಳಿಲ್ಲ.
ನನಗ ಮಾವ ಅಂದಿ ಅಂತಂದ್ರ ನಿನಗ ತಗೋತಾನೆ ಹಳಿ ಚಪ್ಪಲ.
ಮತ್ತ ಅಲ್ಲಿ ಮ್ಯಾಗ ಕಲ್ ಹರ್ಸಾಕ್ ಹೋದ ಮಾವ ಮಾವ ಅಂತಂದ್ರ ಬಾರು ಹಳೆಯ ಹಳೆಯ ಅಂತೇನು ಮತ್ತ.
ಅದು ಮುಂದಿರ್ಲಿ, ಈಗ ಮಾವ ಅನ್ಬೇಡ ನನಗ.
ಹೌದಾ ಬಸ್ರಿ? ಹಾ
ಮಾವ ಅಂದಿ ನೋಡಿಲ್ಲಿ ಮೊದಲ ಹರ್ದಾವ ನೋಡ್ತೀನಿ ಯಾತಿರ್ಲೇ ನೀ.
ನೋಡಿ ಆಗಿನ ಅದೇ ಕಾಲು ಬೀಳ ಇನ್ನ ಬೀಳ್ತಾನೆ.
ಏ ಹಾಗೆ ಆಗಿಲ್ಲ ಮರ,
ಹಾ
ಯವ್ವ ಮಗಳ, ಈ ಮಂಗ್ಯಾನ ಮಗನ ಜೋಡಿ ಏನ ಮಾಡಾಕತ್ತೀವ ಒಂದ?
ಏಯಪ್ಪ, ಇಲ್ಲ ಯಪ್ಪ, ಬಾಜಾರ್ ಮಾಡ್ಬೇಕಂದ್ರ ಬಜಾರ್ಕ್ ಹೊಂಟಿದ್ನ್ಯಾ, ಅದಕ್ಕ ಅಲ್ಲಿ ಹೋಗುದಂತ ಇಲ್ಲೇ ಇವನಂತ ತಗೋಕತ್ತೀನಿ.
ಹಾ ಹಾ ಹಾ
ಒಂದು ಕಾಲಾಗ ಬೂಟ್,
ಏ ಕಾಲಾಗ ಚಪ್ಪಲ್ ಹೈ.
ಯವ್ವ, ಇದ
ಒಂದ ಚಡ್ಡಿ,
ಹರಿದ ಹರ್ನಾಳಿಗೆ ಮಾಡಿ ಅಲ್ಲೋ ನಿಮ್ಮ ಅವನ.
ಒಂದ ಚಡ್ಡಿ.
ಇಲ್ಲ ಯಪ್ಪ, ಆ ಮಾಮನ ಹೀರಿಕೆ ಹಾಕಿದ್ರೊಳಗ ಹರಿದು ಹೋಯ್ತು.
ಅಲ್ಲವ್ವ ಮಗಳ, ಚೀಲ ಏಟ್ ಹಿಡಿತೈತಿ, ಅಟ್ಟ ಹಾಕೋಬೇಕವ.
ಗಾಂಡೀವ,
ಅಟ್ ಊಟನು ಹಾಕೊಂಡ್ರ ಕೇಳ್ತಾ ಚೀಲ.
ಹೇಳ ಹೇಳ ಚಂದ ಹೇಳಕ್ಕೆ ಪ್ರೀತಿ,
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಆಕೆಗೆ ಚಂದ ಪ್ರೀತಿ ಹೇಳ. ಮೊದಲ ನಂದು ಹೀರಿಕಾಯಿ ಎಷ್ಟು ಉದ್ದ ಐತಪ್ಪ ಅವಸನ, ನಿನ್ನ ಮಗಳು ಈಡ್ ಚೀಲ ಐತಪ್ಪ.
ಹಾ ಹೌದಪ್ಪ ಹೌದಪ್ಪ,
ಮೊದಲ ಹೆಸರು ಬಿರಿದಾಗೈತತ್ ನಿನ್ನ ಮಗಳ ಚೀಲಕ್ಕ.
ನಾವು ಇದ್ದಾಡ್ ತಂದಿವ ಪೀಟ್ಯಾನ ಉಸ್ನೆ ಇಲ್ಲದ ಹಂಗ ಹಾಕಿದ್ರು ನಾವೇ ಮಾಡೋಣ.
ತುರಕ್ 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 ನಮ್ಮ ಅಪ್ಪ ಬರ್ತಾನ ತುರಕ್ ಬಾ, ನಮ್ಮ ಅಪ್ಪ ಬರ್ತಾನ ತುರಕ್ ಬಾ ಅಂತ ತುರಕ್ ಬಂದಳ.
ಏ ಅವನ
ಹರಿದ ಹರ್ನಾಗ ಆತಪ್ಪ. ನಂದೇನು ತಪ್ಪಿಲ್ಲ ಮತ್ತ ಮಾವ, ಹೋಗಿ ಅತ್ತಿ ಮುಂದೆ ಗಿತ್ತಿ ಮುಂದೆ ಹೇಳಿಯಪ್ಪ ಮತ್ತ ಹುಸಿನೇ.
ಅಲ್ಲವ್ವ ನಿಮ್ಮ ಅವನ ಅಲ್ಲ, ನಿನಗ್ ಗೊತ್ತಾಗುದಿಲ್ಲ, ಅದ ಚೀಲ ಏಟ್ ಹಿಡಿತ ಅಟ್ಟ ತಗೋಬೇಕು. ಅಲ್ಲ, ಇವನು ಬಿಟ್ಟು ಮುಂದೆ ಬಿದ್ದಿದ್ದಲ್ಲ ಇವ ಲೆವಲಿಂಗಪ್ಪ ಹಾಕ್ತಾನು ಹಾಕ್ತಾನು ತಂದಿರ್ತಾನ, ಅವನಂತ ತಗೋಬೇಕವ. ಅವೆಟ್ಟು ಉದಾಹರಣೆ ತಗೊಂಡ ಅದೊಂದ್ ಚೀಲ ಅವೆಟ್ಟು
ಯಪ್ಪ, ಅವನ ಕೈಪಲ್ಲೆ ಬಾಳ ಉದ್ದುದ್ದದಾವ ಬಾಳ.
ಇಷ್ಟ ಆಗ್ಯಾವ ನೋಡ್ಯಾಳ ಆಗಲ್ಲ ಇಟ್ಟತ ನಿನಗೆ ಬರತ್ ಮುಳಿ.
ನಾವಳೆ ಬನ್ನಿವ.
ಹಾ ನಡು ಬಂದ್ ಸಿಕ್ಕೊಂಡ್ ಸಹಾಯ ಆಗತ್ತ.
ಅವನು ಉದ್ದಾನು ಅದಕ್ಕ ತಂದು ಇಲ್ಲಿ ಮಾಡ್ತಾನವ.
ಹಾ
ನಡಿಯವ ಮಗಳ, ಇನ್ನೊಂದ್ ತಾಸು ನಾವ್ ಇಲ್ಲೇ ನಿಂತು ಅಂತ ತಿಳಿ ನಮ್ ಫೋಟೋ ನಾವು.
ಇಲ್ಲೇ ಬರ್ರಿ ಇಲ್ಲೇ ಬರ್ರಿ ತಗ.
ಯಪ್ಪ, ಒಂದ್ ಹೇಳ್ತೀನಿ ಕೇಳಪ್ಪ,
ನೀವು ಮುಸುರಿ ತಿಕ್ಕವ್ರೆ
ಹೇಳವ.
ಕಟಗುಡಿ ನಿಂದ್ರ ಸಪ್ಪಳ ಬರ್ದ, ಲವ್ ಮಾಡಿದ್ರ ಮಕ್ಕಳ ಬರ್ದ, ಹಂಗ ಲವ್ ಮಾಡಪ್ಪ.
ಏ ಹುಡುಗಿ ಏ ಹುಡುಗಿ ಏ ಹುಡುಗಿ, ನಾ ಹೇಳ್ತೀನಿ ಕೇಳ.
ಹೇಳ.
ಹಡ್ದಿರೇನ್ರಿ?
ಬರೇ ಮಾಡಾದ್ರೆ ಎದಕ್ ಬಂತ ಮಳಿ ಆಗೋದು ಯಾವಾಗ? ಬರೇ ಸ್ಮೈಲ್ ಕೊಟ್ರೆ ಎದಕ್ ಬಂತ ಮೈ ಮರುದು ಯಾವಾಗ?
ಇವ ಶಾಣೆ ಅದಾನವ ಇವ.
ಹಡ್ದಿರಿ ಏನ್ರಿ?
ಹಡ್ದಿಲ್ಲಪ್ಪ, ಇನ್ನು ಲಗ್ನ ಆಗಿಲ್ಲ, ಹಡಿ.
ಅದಕ್ಕ ಮೈ ಮರ್ತ್ ಬಿಡಿ, ಇದಕ್ಕ ಅರ್ಥನ್ಯಾಗ ಹೋಗ್ಲಿ.
ಎಲ್ಲದ್ರಪ್ಪ RCB fans?
ಏ ಇಲ್ಲ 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 ಇಲ್ಲ, ದೂರ ಹೋಗ್ಬೇಡ.
ಹಾ, ನಾ RCB ಅಲ್ಲ, CSK.
I ಗೊತ್ತಾಯ್ತು ನಮಗೂ. ಹಳದಿ ಹಳದಿ ಹಳದಿ, ಹೊಳದಾಂಡಿ ಹಳದಿ, ಹೊಳದಾಂಡಿ ಹಳದಿ, ಹೊಳದಾಂಡಿ ಹಳದಿ. ಈ ಸಲ ಕಬ್ ನಮ್ದ. ಹೊಳದಂಡಿ ಹಳದಿ ಹೋಗೈತಿ, ಹೊಳದಂಡಿ ಹಳದಿ ಹೋಗೈತಿ. RCB ಜೈ RCB.
ಈ ಸಲ ಕಪ್ಪು RCB lollipop.
ಮೊನ್ನೆ ತಿನ್ನಿಸಿವ್ ನಿಮಗ ಲಾಲಿ ಪಪ್ಪ,
ಮಾಮ, ಅಂಬಿಕದ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ.
ಆಪಿ, ಇಲ್ಲಿ RCB ಹುಡುಗರು ಬಾಳ ಅದಾವ. ಈಗ ನಡಿ, ಈ ಕಡೆ ನೋಡ್ನತ್ ಬಾ.
ಮಾಮ ಹೋಲೇನ? ಅಂಜಾನು ಅಂಜಾನು ಅಂಜಾನು.
ಏಯ್, ಅಂಜಿಲ್ಲ,
RCB
ಅಂಜಾಳು ಅಂಜಾಳು
ಅಂಜು ಮಗನ ಅಲ್ಲ. ನಿನಗ doubt
RCB fan ಅಂಜಾನು ಅಂಜಾನು ಅಂಜಾನು.
RCB doubt ಇದ್ರಿ ಓದ ಪಕ್ಕ ಪೂಚ.
ಅಂಜಾಳು ಅಂಜಾಳು.
RCB, R ಅಂದ್ರ ಅರಮನೆ, ಸಿ ಅಂದ್ರ ಶೆಡ್ನ್ಯಾಗ, ಬಿ ಅಂದ್ರ ಬೈಲ್ನ್ಯಾಗ. ಎಲ್ಲಿ ಬರ್ತಿ?
ಹಾ ಮಾಮ, ಅರಮನೆ ಒಳಗ ಬರ್ತೀನಿ ನಾನು.
ಬಂದ ಬಿಡು ಮತ್ತ, ನಡಿ.
ಹಾ ಹೋಗ್ಲೇನಾ?
ಹಾ, ಹೋಗ ನಡಿ, ಹೊಡಿತೆ ಮತ್ತೊಂದ.
ಮಾಮ ಬರೋ ಮಟ ಕೈ ಬಳೆ ಅಳ್ತಾವ ಗೆಳೆಯ ಬಾಳ ನಿಮ್ಮ ನೆನಸಿ ಹೊಳ್ಳಿ ಕರ್ಸ್ಯಾರ ಗಂಡನ ಮನಿ ಮರಸಿ ತಾಯಾಕರ ಹೋದೆ ನೋಡಿ ನಿನಗ ಕಣ್ಣೀರು ತರಸಿ ಕೈ ಬಳೆ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ ಹೊಳ್ಳಿ ಕರ್ಸ್ಯಾರ ಗಂಡನ ಮನಿ ಮರಸಿ.
ಹಾ,
ಸುಮ್ ಹೋಗ,
ಕಟ್ಟುಕೊಂಡಿ ಬಾಸಿಂಗ ಗಾಡಿಗ ಹೋಗಿ ಈ ಕಡೆ ಬರೋಣ.
ಸುಮ್ ಹೋಗ.
ಅಪ್ಪಿ,
ಅಂಜಾನು ಅಂಜಾನು
ಏ ಅಂಜಿಲ್ಲಪ್ಪ ಹುಡುಗಿ, ಕಬ್ಬಿನ ಹೊಲದಾಗ ನಿನ್ನ ಸಂಬಂಧ ಅಳತೇನ, ನಮ್ಮ ನಿನ್ನ ಸಂಬಂಧ ಕಲ್ಯಾಗ ಬಿಟ್ಟಾನ. ಕಬ್ಬಿನ ಹೊಲದಾಗ ನಿನ್ನ ಸಂಬಂಧ ಅಳತೇನ, ನಾಳು ಸಂಬಂಧ ಕಲ್ಯಾಗ ಬಿಟ್ಟಾನ. ನಿನ್ನ ಕೊಡಬೇಕ ರೊಕ್ಕ ಬಾಳ, ಅವನ್ ಕಡೆ ತಂದ ಬಡತೇನ. ನಿನ್ನ ಚಿಂತಿ ಮಾಡಿ ಮಾಡಿ ಆಗೇನ ದನ್ನ. ನಿಂತಿನ ಹುಡುಗಿ ಹೋಗುನು ನಡಿಯಿನ ಹಿಂದ ಸಡಿನ್ಯಾಗ.
ಕೊಡ್ತಾರ ನನ್ನ ಕೊಡ್ತಾರ ನೋಡಾಕ ನಾಳೆ ಬರ್ತಾರ.
ಮೇಡಮ್ ಮೇಡಮ್
ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬೇಡ, ಹುಡುಗರು ನನಗೆ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ ನೋಡಾಕ ನಾಳೆ ಬರ್ತಾರ. ಬಾಯ್ ಬಾಯ್ ನಡಿ, ಮಾಲಕರು ಬಯಕತ್ತಾರ.
ಮುಟ್ಟಿದಿ ಗಂಡನ ಮಂಚ, ಕೂಡಿದಿ 3 ದಿವಸ. ನಡಿ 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 ನಡಿ.